ಕೋಲಾರ ನಗರದ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಕೀಲ SP ಸುರೇಶ್, ಈ ಬಹುಜನ ಚಳುವಳಿ ಶೂದ್ರಾದಿ ಶೂದ್ರರಿಗೆ ವಿದ್ಯೆಯನ್ನ ಕೊಟ್ಟ ಮಹಾತ್ಮ ಜ್ಯೋತಿಬಾ ಫುಲೆ, ಕೊಲ್ಹಾಪುರದ ಮಹಾರಾಜರು, ಕೇರಳದ ನಾರಾಯಣಗುರು, ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಸ್ಥಾಪಕರಾದ ಕಾಂಶಿರಾಮ್ ಇವರೆಲ್ಲರ ಹೋರಾಟದ ಪ್ರತಿಫಲ. ಬಾಬಾ ಅವರು ದೇಶಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ರಚಿಸಲು ಮಾರ್ಗವಾಯಿತು. ಅಂಬೇಡ್ಕರ್ ಅವರ ಆಶಯಗಳು ಮತ್ತು ಮಹನೀಯರ ಆದರ್ಶಗಳನ್ನು ಪಾಲಿಸಲು ಹಾಗೂ ಸಂಪೂರ್ಣ ಸಂವಿಧಾನವನ್ನು ಜಾರಿಗೊಳಿಸಲು ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್, ಜನತಾದಳ ಯಾವುದೇ ಪಕ್ಷಗಳಿಂದ ಸಾಧ್ಯವಿಲ್ಲ. ಹಾಗಾಗಿ ಇವೆಲ್ಲವೂ ಈಡೇರಬೇಕಾದರೆ ಕೇವಲ ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ನೂತನ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳನ್ನು ರಚಿಸಿ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಿ ಹಲವಾರು ನಿರ್ಣಯಗಳನ್ನು ಕೈಗೊಂಡು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಮಣ್ ಕುಮಾರ್ ಮಾತನಾಡಿ, ಬಿಎಸ್ಪಿ ಅಂದರೆ ಬಾಬಾ ಸಾಹೇಬ್, ಬಾಬಾ ಎಂದರೆ ಬಿಎಸ್ಪಿ ಅಂದು ಅಂಬೇಡ್ಕರ್ ಅವರು ಆಡಿದ ಮಾತುಗಳನ್ನು ನೆನಪಿಸಿ, ನನ್ನ ಮಗನನ್ನು ಕಳೆದುಕೊಂಡ ರೀತಿ ನನ್ನಂತೆ ನನ್ನ ಕೋಟ್ಯಾಂತರ ಅಣ್ಣ ತಮ್ಮಂದಿರು ಭಾರತದಲ್ಲಿದ್ದಾರೆ ಎಂಬ ಅವರ ಹೇಳಿಕೆ ನಮಗೆ ಆದರ್ಶ. ಅಂತಹವರ ಆದರ್ಶಗಳನ್ನು ಪಾಲಿಸಲು ಬಿಎಸ್ಪಿಯಿಂದ ಮಾತ್ರ ಸಾಧ್ಯ ಎಂದರು. ದಿಂಬಾ ಆನಂದ್ ಮಾತನಾಡಿ, ರಾಷ್ಟ್ರೀಯ ಪಕ್ಷಗಳು ಬೆಳೆಯಲು ದಲಿತರೇ ಕಾರಣ. ಆದರೆ ಕೇವಲ ಚುನಾವಣೆ ಸಮಯದಲ್ಲಿ ನಮ್ಮನ್ನು ಬಳಸಿಕೊಂಡು ನಂತರದಲ್ಲಿ ಮೂಲೆ ಗುಂಪು ಮಾಡುತ್ತಾರೆ. ದಲಿತರಿಂದ ದಲಿತರಿಗಾಗಿ ದಲಿತರಿಗೋಸ್ಕರ ಸಂಪೂರ್ಣ ಸಂವಿಧಾನ ಜಾರಿಯಾಗಲು ನಮ್ಮಿಂದ ಮಾತ್ರ ಸಾಧ್ಯ. ಹಾಗಾಗಿ ಬಿಎಸ್ಪಿ ಪಕ್ಷವನ್ನ ಬೆಂಬಲಿಸಿ ಎಂದರು.
ಈ ಬಹುಜನ ಚಳವಳಿ ನಮ್ಮ ಪೂರ್ವಿಕರಾದಂತಹ ಈ ದೇಶದಲ್ಲಿ ಶೂದ್ರಾತಿ ಶೂದ್ರರಿಗೆ ಶಿಕ್ಷಣವನ್ನು ಕೊಟ್ಟಂತಹ ಮಹಾತ್ಮ ಜ್ಯೋತಿರಾವ್ ಫುಲೆ, ಈ ದೇಶದಲ್ಲಿ ಶೂದ್ರಾತಿ ಶೂದ್ರರಿಗೆ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿ ಕಲ್ಪಿಸಿದಂತಹ ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜು, ದಕ್ಷಿಣ ಭಾರತದಲ್ಲಿ ಸಾಮಾಜಿಕ ಹೋರಾಟವನ್ನು ಮಾಡತಕ್ಕಂಥ ಕೇರಳದ ಶ್ರೀ ನಾರಾಯಣ ಗುರು, ಅದೇ ರೀತಿಯಲ್ಲಿ ದಕ್ಷಿಣ ಭಾರತದ ದ್ರಾವಿಡ ಚಳವಳಿಯನ್ನ ಈ ದೇಶದಲ್ಲಿ ಶೂದ್ರಾತಿ ಶೂದ್ರ ಶೂದ್ರರಿಗೆ ಅಸ್ತಿತ್ವವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ತಂದೆ ಪೆರಿಯರು ಹಾಗೂ ಕರ್ನಾಟಕದಲ್ಲಿ ಶೂದ್ರಾತಿ ಶೂದ್ರರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರು ಎಲ್ಲರ ಒಂದು ಆಪೇಕ್ಷೆ, ಇವರೆಲ್ಲರ ಹೋರಾಟದ ಒಂದು ಚರಿತ್ರೆಯನ್ನ ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನ ಈಗಲೇ ಇರಬೇಕು ಅಂತೇಳಿ ರಚನೆ ಮಾಡತಕ್ಕಂಥ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತೀನಿ. ಬಂಧುಗಳೇ, ನೋಡಿ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ದಳ ಇರ್ಬೋದು, ಈ ಎಲ್ಲ ಪಕ್ಷಗಳು ಇವತ್ತು ಹಣ, ಎಂಡ, ಸಾರಾಯಿ ಕೊಟ್ಟು ತನ್ನ ಮತಗಳನ್ನ ಕೊಂಡುಕೊಂಡು ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರ್ಬೋದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇವೆರಡು ಒಂದು ನಾಣ್ಯದ ಎರಡು ಮುಖಗಳು. ಯಾಕೆ ಅಂತಂದ್ರೆ ಎಪ್ಪತ್ತೈದು ವರ್ಷಗಳು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ಐವತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇನ್ನು ಉಳಿದ ದಳ ಮತ್ತು ಇತರೆ ಪಕ್ಷಗಳು ಸರ್ಕಾರ ಮಾಡಿದೆ. ಹಾಗೂ ಉಳಿದ ಏನು N D A B J P ಸರ್ಕಾರ, ನರೇಂದ್ರ ಮೋದಿ ಸರ್ಕಾರಗಳನ್ನು ಮಾಡಿದೆ. ಆದ್ರೆ ಸಾವಿರಾರು ವರ್ಷಗಳ ಶಿಕ್ಷಣ, ಉದ್ಯೋಗ, ಆಸ್ತಿ, ಹಕ್ಕು ಇವೆಲ್ಲ ಇಲ್ಲದೆ ಇರ್ತಕ್ಕಂಥ ಒಂದು ಸಮಾಜಕ್ಕೆ ಈ ಎಲ್ಲ ನಮ್ಮ ಪೂರ್ವಿಕರು ಒಂದು ಹೋರಾಟದ ಮುಖಾಂತರವಾಗಿ ನಮಗೆ ಬಾಬಾ ಸಾಹೇಬರ ಒಂದು ಚರಿತ್ರೆಯನ್ನ ನಿರ್ಮಾಣ ಮಾಡಿ ನಮಗೆ ಒಂದು ಸಂವಿಧಾನವನ್ನ ಈ ದೇಶದಲ್ಲಿ ಎಲ್ಲ ಕಟ್ಟ ಕಡೆ ವ್ಯಕ್ತಿಗಳಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತೇಳಿ ತಮ್ಮ ಒಂದು ಸಂವಿಧಾನವನ್ನ ಕಲ್ಪಿಸಿದ್ರು. ಆದ್ರೆ ಸಂವಿಧಾನ ಬರೆದಾಗ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಆ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡ್ತಾ ಇರ್ತಾರೆ, ಈ ಸಂವಿಧಾನ ಬಹಳ ಅದ್ಭುತ ಸಂವಿಧಾನ, ಈ ಸಂವಿಧಾನ ಇಡೀ ಪ್ರಪಂಚಕ್ಕೆ ಬೃಹತ್ಕಾರವಾದ ಸಂವಿಧಾನ, ಈ ಸಂವಿಧಾನ ನಾವು ಜಾರಿಯಾದ್ರೆ ಈ ದೇಶದಲ್ಲಿ ಐದು ಹತ್ತು ವರ್ಷದಲ್ಲಿ ಈ ಸಂವಿಧಾನ ಜಾರಿಯಾದ್ರೆ ನಮ್ಮ ಸಮ ಸಮಾಜವನ್ನು ಕಟ್ಟಬಹುದು.
ಹಾಗಾದ್ರೆ ನನಗೆ ಒಂದು ಡೌಟ್ ಕೂಡ ಸಹ ಇದೆ ನನಗೆ. ಏನಂದ್ರೆ, ಈ ಸಂವಿಧಾನ ಜಾರಿ ಆದ ಸ್ಥಳದಲ್ಲಿ ಏನು ಈ ಪುಷ್ಯಮಿತ್ರ ಶುಂಗ ದೊರೆ ಮೊಮ್ಮಗ ನೆಹರು ಕೂತಿದ್ದಾನೆ, ಈ ಸಂವಿಧಾನ ಜಾರಿ ಆಗೋದು ನನಗೆ ಡೌಟ್ ಇದೆ. ಆದ್ದರಿಂದ ನೀವು ಬಹಳ ಈ ದೇಶದಲ್ಲಿರ್ತಕ್ಕಂಥ S C, S T, O B C ಧಾರ್ಮಿಕ ಅಲ್ಪಸಂಖ್ಯಾತರ ಹತ್ರ ಬಹಳ ಎಚ್ಚರಿಕೆಯಿಂದ ನೀವು ನೀವು ಈ ಸರ್ಕಾರಗಳನ್ನ ನೀವು ದೂರ ಇಟ್ಟು ನಿಮ್ಮದೇ ಸರ್ಕಾರ, ನಿಮ್ಮದೇ ಪಕ್ಷ, ನಿಮ್ಮದೇ ಚಿಂತನೆಯಲ್ಲಿ ನೀವು ನೀವು ಅಧಿಕಾರ ಪಡ್ಕೊಂಡ್ರೆ ಮಾತ್ರ ಈ ಸಂವಿಧಾನ ಜಾರಿಯಾಗುತ್ತೆ ಅಂತ ಒಂದು ಸಂದೇಶವನ್ನು ಕೂಡ ಸಹ ಅವರು ಅವತ್ತು ವ್ಯಕ್ತಪಡಿಸುತ್ತಾರೆ. ಆದ್ರೆ ನಾವು ಇವತ್ತು ಎಪ್ಪತ್ತೈದು ವರ್ಷಗಳಾದ್ರೂ ಇವತ್ತು ನಾವು ಸಮಾನತೆಯನ್ನ ಮುಂದೆ ಕೂಡ ನಾವು ಹೋಗಿಲ್ಲ ನಾವು, ಅಲ್ವಾ? ಸಮಾನತೆಯಿಂದ ಮುಂದೆ ಹೋಗಿಲ್ಲ. ಸಂವಿಧಾನದ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳು, ಹತ್ತು ಶೆಡ್ಯೂಲ್ಗಳಿದೆ. ಎಲ್ರಿಗೂ ಈ ದೇಶದಲ್ಲಿ ಬ್ರಾಹ್ಮಣರು ಕೂಡ ಇವತ್ತು ರಿಸರ್ವೇಶನ್ ಇದೆ. ಒಂದು ಕಾಲದಲ್ಲಿ S C S T reservation ತಗೊಂತಾದ್ರ ಅಂತ ಹೇಳಿದ್ರು. ಆದ್ರೆ S C S T reservation ಬರೀ ಹದಿನೆಂಟು ಪರ್ಸೆಂಟ್, ಆದ್ರೆ ಒ ಬಿ ಸಿಗಳಿಗೆ ಇಪ್ಪತ್ತೆರಡು ಪರ್ಸೆಂಟ್, ಟೋಟಲ್ ನಲವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಮೇಲೆ ಹೋಗಬಾರ್ದು ಅಂತೇಳಿ Kesavananda Bharati versus of Union of India ಒಂದು ಕೇಸಲ್ಲಿ ಹೇಳುತ್ತೆ. ಆದ್ರೆ ಉಳಿದ ಐವತ್ತೈದು ಪರ್ಸೆಂಟ್ ರಿಸರ್ವೇಶನ್ ಯಾರು ತಗೊಂತಾ ಇದ್ದಾರೆ ಬಂಧುಗಳೇ? ಯಾರು ತಗೊಂತಂದ್ರೆ ಯಾರು ತಗೊಂತಂದ್ರೆ ಉಳಿದವರು ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಜನಸಂಖ್ಯೆ ಇವತ್ತು ಆ ಜನಸಂಖ್ಯೆ ತಗೊಂತಾ ಇದಾರೆ. ಇದನ್ನ ನಾವು ಯೋಚನೆ ಮಾಡಿದ್ರ? ಯೋಚನೆ ಮಾಡಿಲ್ಲ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಎಪ್ಪತ್ತೈದು ಇಲಾಖೆಗಳಲ್ಲಿ ಇವತ್ತು ರಿಸರ್ವೇಶನ್ ಇಲ್ಲ. ಎಕ್ಸಾಂಪಲ್, ಹೈಕೋರ್ಟ್ ಅಲ್ಲಿ ಇಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲ, ಡಿ ಆರ್ ಡಿ ಇಲ್ಲ, ಸೈಂಟಿಸ್ಟ್ ಇಲ್ಲ, ಡಿಫೆನ್ಸ್ ಅಲ್ಲಿ ಇಲ್ಲ, ನೇವಿಯಲ್ಲಿ ಇಲ್ಲ, ಗೊತ್ತಾ, ಬಿ ಎಸ್ ಎಫ್ ಅಲ್ಲಿ ಇಲ್ಲ, ಆರ್ಮಿಯಲ್ಲಿ ಇಲ್ಲ. ಇವೆಲ್ಲ ಇರ್ತಕ್ಕಂಥವ್ರು ಎಲ್ಲ ಐದು ಪರ್ಸೆಂಟ್ ಇರ್ತಕ್ಕಂಥವ್ರು ಇವತ್ತು ಇಂಥ ಇಲಾಖೆಗಳೆಲ್ಲ ಒಂದು ಪಕ್ಕ ಅಲ್ಲಿ ಕೂತ್ಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಆದ್ರೆ ಉಳಿತಕ್ಕಂಥ ಎಂಬತ್ತೈದು ಪರ್ಸೆಂಟ್ ಏನು ಬಹುಜನರಿದ್ರು ಅವರು ಮಾತ್ರ ಈ ನಲವತ್ತೈದು ಪಾಯಿಂಟ್ ನಲವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಅಲ್ಲೇ ಇವತ್ತು ನಾವು ಹೊಡೆದಾಡ್ತಾ ಇದೀವಿ ರಿಸರ್ವೇಶನ್ಗೆ. ಆದ್ರೆ ಪಂಜಾಬ್ ಅಲ್ಲಿ ಮತ್ತೆ ತಮಿಳುನಾಡಲ್ಲಿ ಆ ಜನಸಂಖ್ಯೆ ಆಧಾರದ ಮೇಲೆ ರಿಸರ್ವೇಶನ್ ಕೊಟ್ಟಿದ್ದಾರೆ. ಅದನ್ನ ನೀವು ಕರ್ನಾಟಕದಲ್ಲಿ ಮಾಡಿ, ಎಲ್ರಿಗೂ ಯಾರು ಸಮಾಜ ಅವ್ರಿಗೆ ಹಂಚಿಕೆ ಮಾಡಿ, ತಪ್ಪೇನಿದೆ?
ಸಾವಿರಾರು ವರ್ಷಗಳಿಂದ ಊಳಿಗಮಾನ್ಯ ಪದ್ಧತಿಯಿಂದ ಜಮೀನು ಅವರದೇ, ಖಾಸಗಿ ವಿದ್ಯಾಲಯಗಳು ಅವರದೇ, ಕೈಗಾರಿಕೆಗಳು ಅವರದೇ, ಎಲ್ಲ ಸಂಪತ್ತು ಅವರದೇ. ಆದ್ರೆ ಇವರು ನಮ್ಮ ಸೇವಾ ಕೆಲಸ ಮಾಡ್ತಕ್ಕಂಥ, ನಮ್ಮ ಹಿಂದುಳಿದು ಬರ್ತಕ್ಕಂಥ ಜನರು ಏನು ಇಪ್ಪತ್ತೇಳು ಪರ್ಸೆಂಟ್ ಇರ್ತಕ್ಕಂಥ, ಏನು ಇವತ್ತು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಕುಂಬಾರ ಇರ್ಬೋದು, ಈಡಿಗರು ಇರ್ಬೋದು, ಆಮೇಲೆ ಅಜಾಮ್ರು ಇರ್ಬೋದು, ಸಾರಿ ಇವರು ಸವಿತಾ ಸಮಾಜದವ್ರು ಇರ್ಬೋದು, ಹಾಗೂ ಇತರೆ ಏನು ಆರು ಸಾವಿರ ಜಾತಿಗಳಲ್ಲಿ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತೈದು ಒ ಬಿ ಸಿ ಜಾತಿಗಳು ಇವತ್ತು ಇದೆ. ಆ ಒ ಬಿ ಸಿ ಜಾತಿಗಳಿಗೆ ಇವತ್ತು ಸಾಮಾಜಿಕ ನ್ಯಾಯ ಇಲ್ಲ. ನೋಡಿ, ಪಟಪದ ಹಿತಾಸಕ್ತಿಗಳು ನಮ್ಮ ಕಾಂತರಾಜು ವರದಿಯನ್ನ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟರು. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ಅಲ್ಲಿ ಇರ್ತಕ್ಕಂಥ ಮೇಲ್ವರ್ಗ ಇರ್ತಕ್ಕಂಥ ಕಾಂಗ್ರೆಸ್ ಇರ್ತಕ್ಕಂಥ ಅವರು ಇದು ಬೇಡ, ಇದು ಸರಿ ಇಲ್ಲ ಅದಂತ ಹೇಳ್ತಾ ಇದಾರೆ. ಇದರಲ್ಲಿ ಒ ಬಿ ಸಿಗಳು ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಸಾಮಾಜಿಕ ನ್ಯಾಯ ಇಲ್ಲ, ಅವರಿಗೆ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ಇವತ್ತು ಅದರಲ್ಲಿ ಇತ್ತು. ಆದ್ರೆ ಮರು ಮತ್ತೆ ಸಮೀಕ್ಷೆ ಮಾಡಿ, ಜನಸಂಖ್ಯೆ ಸಮೀಕ್ಷೆ ಮಾಡಿ ಮತ್ತೆ ಅದ್ರ ಹೊರೆ ಯಾರಿಗೆ ಬಿತ್ತು? ಯಾರಿಗೆ ಬಿತ್ತು ಅದ್ರ ಹೊರೆ? ಇಲ್ಲಿರ್ತಕ್ಕಂಥ ಯಾರು ತೆರಿಗೆಗಳನ್ನ ಕಟ್ಟಿದ್ರು, ಯಾರು ಸರ್ಕಾರಕ್ಕೆ ತೆರಿಗೆ ಕಟ್ಟಿದ್ರು ಅವರಿಗೆ ಹೊರೆ ಬೀಳ್ತದೆ. ಆದ್ರೆ ಕಾಂಗ್ರೆಸ್ ಬಿಜೆಪಿ ಒಂದು ನಾಣ್ಯದ ಎರಡು ಮುಖಗಳು. ಕಾಂಗ್ರೆಸ್ ಬೇರು, ಕಾಂಗ್ರೆಸ್ ಒಂದು ಮರದ ಬೇರು ಒಳಗಡೆ ಕಾಣಿಸ್ತಲ್ಲ ಅದು, ಆದ್ರೆ ಮೇಲ್ಗಡೆ ಮರದ ತರ ಕಾಣಿಸ್ತಾರೆ, ರೆಂಬೆಗಳ ಮರದ ತರ ಬಿಜೆಪಿ ಕಾಣಿಸ್ತಾ ಐತೆ. ಆದ್ರೆ ನಮ್ಗೆ ಗೊತ್ತಿಲ್ಲ ಕಾಂಗ್ರೆಸ್ ನಮ್ಮ ಪರವಾಗಿದೆ, ನಮ್ ದಲಿತರ ಪರವಾಗಿದೆ, ಒ ಬಿ ಸಿ ಪರವಾಗಿದೆ ಅಂತ. ಹಾಗಾದ್ರೆ ಎಪ್ಪತ್ತೈದು ವರ್ಷ ಬೇಕಾ ನಿಮ್ಗೆ? ಈಗ ಆರ್ಟಿಕಲ್ ಫಿಫ್ಟೀನ್ ಶಿಕ್ಷಣ, ಎಲ್ರಿಗೂ ಶಿಕ್ಷಣ ಫ್ರೀ ಕೊಡ್ಬೇಕಂತ ಯಾರು ಕೊಟ್ಟಿದೆ? ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳನ್ನ ಇವತ್ತು ಮುಚ್ತಾ ಇದೆ. ಇವತ್ತು ಬಂಡವಾಳ ಶಾಲೆಗಳು ಇರ್ತಕ್ಕಂಥ ಖಾಸಗಿ ಶಾಲೆಗಳು ಇವತ್ತು ಖಾಸಗಿ ಶಾಲೆಗಳು ಓಪನ್ ಮಾಡಿದ್ದಾರೆ. ಆ ಖಾಸಗಿ ಶಾಲೆದು ಮಾಲೀಕರು ಯಾರು ಅಂದ್ರೆ ಎಲ್ಲ ರಾಜಕೀಯ ಕಾಂಗ್ರೆಸ್ ಬಿಜೆಪಿ ದಳದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳ ಹಿಂದೆ ಇದೆ. ಇವತ್ತು ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಇವತ್ತು L K G U K G ಸೇರಿಸ್ಬೇಕಂದ್ರೆ ಒಂದೊಂದು ಲಕ್ಷ ಕೇಳ್ತಾ ಇದಾರೆ. ಆದ್ರೆ ಎಲ್ ಕೆ ಜಿಗೆ ಯು ಕೆ ಜಿಗೆ ಹತ್ತನೇ ಕ್ಲಾಸ್ ವರೆಗೂ ಓದ್ತಾ ಇದಾರೆ ಮಕ್ಕಳು. ಆಮೇಲೆ ಪಿ ಯು ಸಿ ಬಂದ್ರೆ ಲಕ್ಷ ಲಕ್ಷ ಕಟ್ಟಬೇಕು, ಈಗೂ ಲಕ್ಷ ಕಟ್ಟಬೇಕು. ಆದ್ರೆ ಉದ್ಯೋಗ ಮಾತ್ರ ಇಲ್ಲ. ನಿಮ್ಮ ಮಕ್ಕಳು ಯಾವ ತರ ಒಂದು ಲಕ್ಷ ಲಕ್ಷ ಫೀಸ್ ಒಂದು ಏನೋ ಶುಲ್ಕ ಕಟ್ಟಿ ನಮಗೆ ಸರ್ಕಾರಿ ನೌಕರಿ ಕೊಡಿ ಅಂತ ಯಾವ ತರ ಪ್ರಶ್ನೆ ಮಾಡಿದ್ರಾ?